Panchamasali ಪೀಠದಿಂದ ಸ್ವಾಮೀಜಿ ಉಚ್ಚಾಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಯಮೃತ್ಯುಂಜಯ ಸ್ವಾಮೀಜಿ ಉಚ್ಚಾಟನೆಗೆ CC Patil ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಜಯಮೃತ್ಯುಂಜಯ ಸ್ವಾಮೀಜಿಗಳು ಸಮಾಜವನ್ನು ಕಟ್ಟಲಿಕ್ಕೆ ದುಡಿದಿರುವಂಥ ವ್ಯಕ್ತಿ. ಯಾವುದೇ ಹಣದ ಆಸೆಗೆ ಸ್ವಾಮೀಜಿ ಬಲಿಯಾಗಿಲ್ಲ. ಸಮಾಜದ ಏಳಿಗೆಗಾಗಿ 750 ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ರು. vijayananda kashapannavar ಬಗ್ಗೆ ನಾನು ಮಾತನಾಡೋದಿಲ್ಲ. ಸ್ವಾಮೀಜಿಗಳ ಉಚ್ಚಾಟನೆ ಅನಿರೀಕ್ಷಿತ ಅಲ್ಲ ಅಂತ CC Patil ಹೇಳಿದ್ದಾರೆ. ಸುಮಾರು ತಿಂಗಳುಗಳಿಂದಲೂ ಕೂಡ ಅವರ ನಡವಳಿಕೆಗಳಿಂದ ಅದು ಗೊತ್ತಾಗ್ತಾ ಇತ್ತು. ನಾನು ಆ ಹಂತದಲ್ಲಿ ಕಾಶಪ್ಪನವರಿಗೆ ಮನವಿ ಮಾಡಿದ್ದೆ. ನಾಲ್ಕು ಗೋಡೆಗಳ ಮಧ್ಯೆ ಕುಳಿತುಕೊಂಡು ಬಗೆಹರಿಸಿಕೊಳ್ಳೋಣ ಅಂತ ಹೇಳಿದ್ದೆ. ಇಡೀ ಪಂಚಮಸಾಲಿ ಸಮಾಜ ಜಯಮೃತ್ಯುಂಜಯ ಸ್ವಾಮೀಜಿಯ ಬೆನ್ನಿಗಿದೆ. ಇದೇ ಶನಿವಾರ ಯತ್ನಾಳ್, ಬೆಲ್ಲದ್, MB Patil ಅವರನ್ನು ಭೇಟಿ ಮಾಡ್ತೇವೆ. ಸಂಘಟನೆ ಮಾಡುವ ಅವರ ವಿಚಾರ, ಆ ಹೋರಾಟಕ್ಕೆ ನೈತಿಕ ಬೆಂಬಲವನ್ನು ಕೊಡ್ತೇವೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಮಾಜಿ ಸಚಿವ CC Patil ಹೇಳಿಕೆ ಕೊಟ್ಟಿದ್ದಾರೆ.
ಅಂದಿನಿಂದ ಸಮಾಜವನ್ನು ಕಟ್ಟಲಿಕ್ಕೆ ಹಗಲಿರುಳು ದುಡಿದಂಥ ವ್ಯಕ್ತಿ. There is no doubt in it, there is no second voice. ಯಾವುದೇ ಹಣದ ಆಸೆಗೆ ಬಲಿಯಾಗಲಿಲ್ಲ. ಸಮಾಜದ ಏಳಿಗೆಗಾಗಿ, ಸಮಾಜದ ಒಗ್ಗಟ್ಟಿಗಾಗಿ ಸುಮಾರು 750 ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿದರು. ಸುಮಾರು 8-10 ಲಕ್ಷ ಜನರನ್ನು ಸೇರಿಸಿ ಅರಮನೆ ಮೈದಾನದಲ್ಲಿ ಒಂದು ದೊಡ್ಡ ಸಭೆಯನ್ನು ಮಾಡಿ ಪಂಚಮಸಾಲಿ ಸಮಾಜದ ಒಂದು ಶಕ್ತಿ ಪ್ರದರ್ಶನ ಸರ್ಕಾರಗಳಿಗೆ ಮುಟ್ಟುವಂಥ ಮಾಡಿದ ಶ್ರೇಯಸ್ಸು ಯಾರಿಗಾರ ಸಲ್ತಿದ್ರೆ ಅದು ಪರಮ ಪೂಜ್ಯ ಜಯಮೃತ್ಯುಂಜಯ ಸ್ವಾಮೀಜಿ ಅವ್ರಿಗೆ ಸಲ್ತದೆ. ವಿಜಯಾನಂದ ಕಾಶಪ್ಪನವ್ರ ಬಗ್ಗೆ ನಾನೇನು ಮಾತಾಡೋಕ್ಕೆ ಹೋಗೋದಿಲ್ಲ, ಅದರ ಅವಶ್ಯಕತೆಯೂ ನನಗಿಲ್ಲ. ಆ ಮಠಕ್ಕನ ಅವ್ರ ಸ್ವಾಮಿಗಳು ಏನೂ ಆಸೆ ಪಟ್ಟವರಲ್ಲ, ಉಚ್ಚಾಟನೆ ಅವ್ರಿಗೇನು ನಿರೀಕ್ಷೆನೂ ಅಲ್ಲ, ಅದು ಅನಿರೀಕ್ಷಿತನೂ ಅಲ್ಲ, ನಮಗೂ ಏನು ಅನಿರೀಕ್ಷಿತ.